Hi, hello everyone, welcome back to my channel Smitha's life journey. ನಾನು ವಿಡಿಯೋಸ್ ಅಪ್ಲೋಡ್ ಮಾಡಿ ತುಂಬಾನೇ ದಿವಸ ಆಗಿತ್ತು. ಕಾರಣ ಏನಪ್ಪಾ ಅಂದ್ರೆ ನನ್ನ ಮಕ್ಳಿಗೆಲ್ಲ ಎಕ್ಸಾಮ್ ಸ್ಟಾರ್ಟ್ ಆಗಿತ್ತು. ಅದಾದ್ಮೇಲೆ ದಸರಾ ವೆಕೇಶನ್ ಬೇರೆ, ಹಾಗಾಗಿ ಸ್ವಲ್ಪ ಬ್ರೇಕ್ ತಗೊಂಡಿದ್ದೆ. ಇವತ್ ನಾನು ನಮ್ಮ ಫ್ಯಾಮಿಲಿ ಜೊತೆ block buster movie Kantara movie ನೋಡಕ್ ಹೋಗ್ತಾ ಇದ್ದೀನಿ. ಜೊತೆಗೆ ಇವತ್ತೇನಪ್ಪ ವಿಶೇಷ ಅಂದ್ರೆ, ನನ್ ಮದ್ವೆ ಆದ್ಮೇಲೆ ಇದೇ ಫಸ್ಟ್ ಟೈಮ್ ನನ್ನ ಅತ್ತೆ ಮಾವನ್ ಜೊತೆ ಮೂವಿಗೆ ಹೋಗ್ತಾ ಇರೋದು. ನನ್ನ ಹಸ್ಬೆಂಡು ನಮ್ಮ ಮನೆ ಹತ್ರದಲ್ಲಿರೋ ಮಿರಾಜ್ ಸಿನಿಮಾಸ್ ಅಲ್ಲಿ ಮೂವಿ ಟಿಕೆಟ್ ಬುಕ್ ಮಾಡಿದ್ರು. ಇದೇ ಬಿಲ್ಡಿಂಗ್ ಅಲ್ಲಿ ಡಿಮಾರ್ಟ್ ಇರೋದ್ರಿಂದ ನಾವಿಲ್ಲಿಗೆ ತುಂಬಾ ಸರಿನೇ ಬಂದಿದೀವಿ. ಆದ್ರೆ ಯಾವತ್ತೂ ಕೂಡ ಪಾರ್ಕಿಂಗ್ ಇಷ್ಟೇ ಇರ್ಲಿಲ್ಲ. ಕನ್ನಡ ಸಿನಿಮಾ ನೋಡಕ್ಕೆ ಜನ ಬರ್ತಾರೆ ಅನ್ನೋದೇ ಒಂದ್ ಖುಷಿ ವಿಷಯ. ಈ ಮೂವಿ ನೋಡಕ್ಕೆ ಎಲ್ರು ಕೂಡ ಫ್ಯಾಮಿಲಿ ಜೊತೆನೆ ಬರ್ತಿದ್ರು. ನಾವ್ ಥಿಯೇಟರ್ಗೆ ಎಂಟ್ರಿ ಆಗ್ತಾ ಇದ್ದಂಗೆ ಅಲ್ಲಿ ಆಂಬಿಯನ್ಸ್ ತುಂಬಾ ಚೆನ್ನಾಗಿರೋದ್ರಿಂದ ಫೋಟೋಸು ಸ್ವಲ್ಪ ವಿಡಿಯೋಸ್ ಎಲ್ಲ ತಗೊಂಡ್ವಿ. ನಾನಂತೂ ಈ ಮೂವಿ ನೋಡಕ್ಕೆ ತುಂಬಾನೇ ಕ್ಯೂರಿಯಸ್ ಆಗಿದ್ದೆ. ಯಾಕೆ ಅಂದ್ರೆ ನನ್ಗೆ ರಿಷಬ್ ಶೆಟ್ಟಿ ಅವ್ರದ್ದು ಕಾಂತಾರ ಮೂವಿಲಿ ಆಕ್ಟಿಂಗ್ ತುಂಬಾನೇ ಇಷ್ಟ ಆಗಿತ್ತು. ಇನ್ ಈ ಮೂವಿನ ಯಾವ ರೀತಿ ಮಾಡಿರ್ತಾರೆ ಅಂತ ಮೈಂಡ್ ಸೆಟ್ ಅಲ್ಲಿ ನಾನು ಒಳಗೋದೆ. ನಾವ್ ಒಳಗೋಗಿ ಒಂದ್ 5-10 ನಿಮಿಷಕ್ಕೆಲ್ಲ ನಮ್ಮ ಅತ್ತೆ ಮಾವ ಕೂಡ ಬಂದ್ರು. ಆನಂದ್ ಹೋಗಿ ಅವರಿಬ್ರು ಕೂಡ ಕರ್ಕೊಂಡ್ ಬಂದ್ರು. ನಮ್ಮ ಅತ್ತೆ ಮಾವ ಬರೋಕ್ಕೂ ಫಿಲಂ ಶುರುವಾಗಕ್ಕೂ ಒಂದೇ ಟೈಮ್ ಆಗಿತ್ತು. ಕಾಂತಾರ ಅಂತ ಹೆಸರು ತೋರಿಸ್ತಾ ಇದ್ದಂಗೆ ಆ ಹೆಸರಲ್ಲಿರೋ ವೈಬೇ ಬೇರೆ.
ಈ ಮಕ್ಕಳು ಗೊತ್ತಲ್ಲ, ಸಿನಿಮಾ ಶುರು ಆಗ್ತಾ ಇದ್ದಂಗೆ ಹೊಟ್ಟೆ ಹಶುವು ಅಂತ ಹೇಳಿದ್ರು. ಹಾಗೆ ಸ್ವಲ್ಪ ಸ್ನಾಕ್ಸ್ ನ ಆನಂದ್ ಆರ್ಡರ್ ಮಾಡಿದ್ರು. ನಾನ್ ನಮ್ ಪರ್ವಿ ಖುಷಿ ಫಿಲಂ ತುಂಬಾನೇ ಹೆದರ್ಕೊಂತಾರೆ ಅಂತ ಅನ್ಕೊಂಡಿದ್ದೆ. ಆಕ್ಚುಲಿ ನಾವೇನ್ ಪ್ಲಾನ್ ಮಾಡಿದ್ವಿ ಅಂದ್ರೆ, ಖುಷಿ ಪರ್ವಿನ ನಮ್ಮ ಅತ್ತೆ ಮನೇಲಿ ಅಥವಾ ನಮ್ಮ ಮಮ್ಮಿ ಮನೇಲಿ ಬಿಟ್ಟು ನಾನು ಆನಂದ್ ಇಬ್ರೇ ಮೂವಿಗೆ ಹೋಗೋಣ ಅಂತ ಪ್ಲಾನ್ ಇತ್ತು. ಆದ್ರೆ ಅವರಿಬ್ರು ನಮ್ಗಿಂತ ತುಂಬಾನೇ ಎಂಜಾಯ್ ಮಾಡಿದ್ರು. ಓವರ್ ಆಲ್ ಸಿನಿಮಾ ಅಂತೂ ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ಬೋದು. ಇದೇ ತರ ಎಲ್ಲಾ ಫಿಲಮು ತುಂಬಾನೇ ಚೆನ್ನಾಗ್ ಮಾಡ್ಬಿಟ್ರೆ ಯಾಕ್ ತಾನೇ ಜನ ಥಿಯೇಟರ್ಗೆ ಬರಲ್ಲ, ಯಾಕ್ ಸಿನಿಮಾ ಹೌಸ್ಫುಲ್ ಆಗಲ್ಲ ಹೇಳಿ? ಯಾರ್ಯಾರು ಇನ್ನ ಕಾಂತಾರ ಮೂವಿ ನೋಡಿಲ್ವೋ ಒಂದ್ಸರಿ ಆದ್ರೂ ಸಿನಿಮಾ ನೋಡ್ಕೊಂಡ್ ಬನ್ನಿ. ಈ ಮೂವಿನ ನೀವು ಥಿಯೇಟ್ರಲ್ಲಿ ನೋಡೋ ಎಕ್ಸ್ಪೀರಿಯನ್ಸೇ ಬೇರೆ. ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಒಂದ್ಸರಿ ಆದ್ರೂ ಹೋಗಿ ಮೂವಿ ನೋಡ್ಕೊಂಡ್ ಬನ್ನಿ. ಸಿನಿಮಾ ಮುಗಿಸ್ಕೊಂಡು ನಾವೆಲ್ಲರೂ ಕೂಡ ಅಲ್ಲೇ ಹತ್ರದಲ್ಲಿರೋ ಒಂದ್ ರೆಸ್ಟೋರೆಂಟ್ಗೆ ಹೋದ್ವಿ. ನಾವಿವತ್ ಮೂವಿ ಟಿಕೆಟ್ ಬುಕ್ ಮಾಡಿದ್ದು ಬೆಳಗ್ಗೆ 11 ಗಂಟೆ ಶೋಗೆ. ಹಾಗಾಗಿ ಮೂವಿ ಮುಗಿಯೋಷ್ಟ್ರಲ್ಲಿ ಕರೆಕ್ಟಾಗಿ ಲಂಚ್ ಟೈಮ್ ಅಂತೂ ಆಗಿತ್ತು. ಹಾಗೆ ಒಂದು ಒಳ್ಳೆ ಊಟ ಮುಗಿಸ್ಕೊಂಡು ನಾವೆಲ್ಲರೂ ಕೂಡ ಮನೆ ಕಡೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗಿದ್ರೆ ನಾನ್ ನಿಮ್ಗೆ ಸಿಗ್ತೀನಿ ನನ್ನ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.